ಹಾಯ್ ಎಲ್ರಿಗೂ ನಮಸ್ಕಾರ, welcome to SBM Kannada vlogs. ಇದು ನನ್ನ ಫಸ್ಟ್ ವ್ಲಾಗ್, ಅದರಿಂದ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತು ಮಾರ್ನಿಂಗ್ ರಾಯರ್ಗೆ ಪೂಜೆ ಎಲ್ಲ ಮುಗಿಸಿ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಮ್ಮನೂ ಕೂಡ ತಿಂಡಿಗೆ ಅಂತ ಹೇಳಿ ರೊಟ್ಟಿ ಮತ್ತು ದೊಡ್ಡಿಪತ್ರೆ ಗೊಜ್ಜನ್ನ ಮಾಡಿದ್ರು. ಸೊ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆಯೇ ಇದು ರೆಸಿಪಿ, ಇದು ನಿಮಗೆ ವೀಡಿಯೋ ಬೇಕಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ತಿಂಡಿ ಎಲ್ಲ ಮುಗಿಸಿ ಬಂದಮೇಲೆ ಇವತ್ತು ನಾನು ನನ್ನ ಪಾಪುಗೆ white ಆಗೋಕ್ಕೆ ಯಾವ್ಯಾವ ಕ್ರೀಮ್ನ ಯೂಸ್ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಪ್ರಾಡಕ್ಟ್ ಕೂಡ ನನ್ನ ಪಾಪುಗೆ ಯೂಸ್ ಮಾಡ್ತಿದ್ದೀನಿ ಈಗಲೂ ಕೂಡ. ಸೊ ಅದರಲ್ಲೂ ನಾನು ಡೇ ಒನ್ನಿಂದ ಯೂಸ್ ಮಾಡ್ತಿರೋ ಪ್ರಾಡಕ್ಟ್ ಬಂದು ಹಿಮಾಲಯ. ಹಿಮಾಲಯ ಕೂಡ ತುಂಬಾ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ನಾನು ಅವನಿಗೆ ಡೇ ಒನ್ನಿಂದನೂ ಕೂಡ ಇದೇ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದೀನಿ. ಈಗಂತೂ ಜಾಸ್ತಿ ಎಲ್ಲ ಮಕ್ಕಳಿಗೂ ಇದನ್ನು ಯೂಸ್ ಮಾಡ್ತಾರೆ. ಅದರಲ್ಲೂ ಇದು ಪ್ರೈಸು ಕೂಡ ಬೆಟರ್ ಅಂತ ಅಂದ್ಕೊತೀನಿ. 175 ರುಪೀಸ್ ಇದು. ನೋಡ್ತಿದ್ದೀರಾ, 175 ರುಪೀಸ್ 100 ಗ್ರಾಮ್ಗೆ. ಸೊ ನೀವು ಕೂಡ ನಿಮ್ಮ ಬೇಬೀಸ್ಗೆ ಯೂಸ್ ಮಾಡ್ಬೋದು, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಆದರೆ ಸ್ಕಿನ್ ಮಾತ್ರ ತುಂಬಾ ಸಾಫ್ಟಾಗಿ ಇಡಿಸುತ್ತೆ. ನಾನು ಇದನ್ನು ಅವನಿಗೆ 2 ಮಂತ್ಸ್ವರೆಗೂ ಕೂಡ ಯೂಸ್ ಮಾಡಿದೆ. ಅದಾದಮೇಲೆ ಸೆಬಾಮೆಡ್ ಪ್ರಾಡಕ್ಟ್ಗೆ ಚೇಂಜ್ ಮಾಡಿದೆ. ಸೊ ಇದು ತುಂಬ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಕಾಸ್ಟ್ಲಿ ಅನ್ನೋದು ಬಿಟ್ಟು ಮಕ್ಕಳು ಸ್ವಲ್ಪ ಕಲರ್ ಚೇಂಜ್ ಆಗ್ತಾರೆ ಇದರಿಂದ, ಅದು ನಿಜನೇ. ಹಾಗೆಯೇ ಇದರಿಂದನೇ ಕಲರ್ ಚೇಂಜ್ ಆಗಿದ್ದಾನೆ ಅಂತಲೇ ಹೇಳೋಕ್ಕಾಗಲ್ಲ. ಏನಕ್ಕೆ ಅಂದರೆ 3 ಮಂತ್ಸ್ ಆಫ್ಟರ್ ಮಕ್ಕಳು ರಿಯಲ್ ಕಲರ್ ಬರ್ತಾರೆ ಅಂತ ಹೇಳ್ತಾರೆ. ಸೊ ಅದರಿಂದ ಕಲರ್ ಬಂದೇನೋ ಅಂತ ಅನಿಸುತ್ತೆ ಒಂದೊಂದು ಸಲ. ಹಾಗೆಯೇ ಹಿಮಾಲಯನೂ ಕೂಡ ಒಳ್ಳೆ ಪ್ರಾಡಕ್ಟ್ಗೆ, ಸೆಬಾಮೆಡ್ ಸ್ವಲ್ಪ ಗುಡ್ ಅಂತ ಹೇಳ್ತೀನಿ. ಹಾಗೆ ಲೋಷನ್ ಆಗಲಿ ಸೋಪ್ ಆಗಲಿ ಎಲ್ಲ ಪ್ರಾಡಕ್ಟ್ನೂ ತೊಗೊಂಡಿದ್ದೆ. ಆದರೆ ಸೆಬಾಮೆಡ್ ಕ್ರೀಮ್ ಅಂತೂ ಅವನಿಗೆ ತುಂಬಾ ಅಡ್ಜಸ್ಟ್ ಆಯಿತು. ಹಿಮಾಲಯ ಮತ್ತು ಸೆಬಾಮೆಡ್ಗೆ ಕಂಪೇರ್ ಮಾಡಿದ್ರೆ ಎರಡೂ ಕೂಡ ತುಂಬಾ ಒಳ್ಳೆ ಪ್ರಾಡಕ್ಟೇ. ಅವೆರಡರಲ್ಲೂ ಯಾವುದ್ರಲ್ಲೂ ಸೈಡ್ ಎಫೆಕ್ಟ್ ಇಲ್ಲ. ಲೋಷನ್ನು ಕೂಡ ತೊಗೊಂಡಿದ್ದೆ. ಲೋಷನ್ನು ಕೂಡ ಅವನಿಗೆ 1.5 ಮಂತ್ವರೆಗೂ ಯೂಸ್ ಮಾಡಿದೆ. ಬಟ್ ಅವನಿಗೆ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ. ಅದರಿಂದ ಸ್ವಲ್ಪ ಬ್ಲ್ಯಾಕ್ ಆಗ್ತಿದ್ದ ಅಂತ ಹೇಳಿ ಸ್ಟಾಪ್ ಮಾಡಿಬಿಟ್ಟೆ. ಅದೇ ಥರ ಇದು ಪ್ರೈಸು ಕೂಡ ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. 400 ಸಮಥಿಂಗ್ ಏನೋ ಇದೆ. ಹಿಮಾಲಯ ಆದರೆ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಕ್ರೀಮೆಲ್ಲ ಖಾಲಿನೇ ಆಗಿಲ್ಲ, ಅದೇ ಥರ ಇಟ್ಕೊಬಿಟ್ಟಿದ್ದೀನಿ. ಸೊ ಅರ್ಧ ಯೂಸ್ ಮಾಡಿದ್ದೀನಿ ಅಷ್ಟೇ. ಲೋಷನ್ ಎಲ್ಲ ಹಿಮಾಲಯನೇ ಯೂಸ್ ಮಾಡ್ತಾಯಿದ್ದೀನಿ, ಸೆಬಾಮೆಡ್ನೇ ಸ್ಟಾಪ್ ಮಾಡಿ. ಏನಕ್ಕೆ ಅಂದರೆ ಹಿಮಾಲಯ ಯೂಸ್ ಮಾಡಿದಾಗ ಅಷ್ಟು ಬ್ಲ್ಯಾಕ್ ಆಗಿರಲಿಲ್ಲ ಒಂದು ಬಾಡಿ. ಸೊ ಅದರಿಂದ ನಾನು ಈಗಲೂ ಹಿಮಾಲಯನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ಪ್ರೈಸು ಕೂಡ ಅಷ್ಟೇ, 110 ರುಪೀಸ್ 100 ಮಿಲಿಗೆ, ಸ್ವಲ್ಪ ಕಡಿಮೆನೇ ಇದು. ಸೆಬಾಮೆಡ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ. ಇನ್ನು ಆಯಿಲ್ ಬಂದು ಡೇ ಒನ್ನಿಂದ ಯೂಸ್ ಮಾಡ್ತಿರೋದು ಹಿಮಾಲಯನೇ, ಯಾವುದೂ ಚೇಂಜ್ ಮಾಡಿಲ್ಲ. ಇದ್ರ ಜೊತೆ ಪ್ಯೂರ್ ಕೊಕೊನಟ್ ಆಯಿಲ್ನು ಕೂಡ ಯೂಸ್ ಮಾಡ್ತೀನಿ, ಮಿಲ್ಲಲ್ಲಿ ತರಿಸಿರೋದು. ಎಷ್ಟು ಆಯಿಲ್ ಮಸಾಜ್ ಕೊಡ್ತಾ ಬರ್ತೀವೋ ಅಷ್ಟು white ಆಗ್ತಾರೆ ಅನ್ನೋದು ಮಕ್ಕಳು ನಿಜ. ಹಾಗೆಯೇ ನಾನು 6 ಡೇಸ್ 7 ಡೇಸ್ಗೆ ಒಂದ್ಸಲ ಮಾತ್ರ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿ ಮಸಾಜ್ ಮಾಡ್ತೀನಿ. ಇನ್ನು ಡೈಲಿ ಯೂಸ್ ಮಾಡೋದೇ ಹಿಮಾಲಯ ಆಯಿಲು. ಆಲಿವ್ ಆಯಿಲ್ನು ತುಂಬ ಜನ ಯೂಸ್ ಮಾಡ್ತಾರೆ, ಬಟ್ ಇದರಲ್ಲೇ ಆಲಿವ್ ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಅದರಿಂದ ನಾನು ಯಾವುದೇ ಆಲಿವ್ ಆಯಿಲ್ ಯೂಸ್ ಮಾಡಲ್ಲ. ಇನ್ನು ಪ್ರೈಸ್ ಬಂದು 130 ರುಪೀಸು 100 mlಗೆ.
ಇನ್ನು ಪೌಡರ್ ಬಂದು ನಾನು ಜಾಸ್ತಿ ಯೂಸ್ ಮಾಡಲ್ಲ ಪಾಪುಗೆ ಪೌಡರ್ನ. ಸ್ನಾನ ಮಾಡಿಸಿದ ಮೇಲೆ ನೆತ್ತಿ ಮೇಲೆ ಸ್ವಲ್ಪ ಹಾಕ್ತೀನಿ, ಶೀತ ಆಗಬಾರ್ದು ಅಂತ ಹೇಳಿ. ಮೇಲೆ ಸ್ವಲ್ಪ ಕಣ್ಕಪ್ ಹೋಗಬಾರ್ದು ಅಂತ ಹೇಳಿ ಕಣ್ಕಪ್ ಮೇಲೆ ಹಚ್ತೀನಿ. ಇನ್ನು ಮುಖಕ್ಕಾಗಲಿ ಬಾಡಿಗಾಗಲಿ ಜಾಸ್ತಿ ಪೌಡರ್ನ ಯೂಸ್ ಮಾಡಲ್ಲ. ಹಾಗೆಯೇ ಇದು ಪ್ರೈಸ್ ಬಂದು 99 ರುಪೀಸೋ 100 ರುಪೀಸೋ ಇದೆ ಅಷ್ಟೇ. ಎಲ್ಲದು ಪ್ರೈಸು ಕೂಡ ಹೇಳಿಬಿಟ್ಟಿದ್ದೀನಿ ಈಗಲೇ. ಇನ್ನು ಸೆಬಾಮೆಡ್ ಪ್ರೊಟೆಕ್ಟಿವ್ ಫೇಶಿಯಲ್ ಕ್ರೀಮ್ನ ನಾನು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಮತ್ತು ಲೋಷನ್, ಸೋಪ್ ಮೂರು ಕೂಡ ಒಟ್ಟಿಗೆ ಪರ್ಚೇಸ್ ಮಾಡಿದ್ದೆ. ಇದು ಪ್ರೈಸ್ ಬಂದು ಇದ್ರ ಮೇಲೆ 800 ಏನೋ ಹಾಕಿತ್ತು. ಇದು ಶಾಪಲ್ಲೂ ಕೂಡ 800 ತೊಗೊಳ್ಳೋದು, ಬಟ್ ಆನ್ಲೈನಲ್ಲಿ 50 ರುಪೀಸ್ ಕಡಿಮೆ ಇದೆ. ಅದರಿಂದ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೆ. ಅದರಲ್ಲಿ ಎಲ್ಲ ಪ್ರಾಡಕ್ಟ್ನು ನನ್ನ ಪಾಪುಗೆ ಯೂಸ್ ಮಾಡ್ತೀನಿ. ಅದರಲ್ಲಿ ಹಿಮಾಲಯ ಬೇಬಿ ಕ್ರೀಮ್ ಮತ್ತು ಸೆಬಾಮೆಡ್ ಬಾಡಿ ಲೋಷನ್ ಮಾತ್ರ ಯೂಸ್ ಮಾಡಲ್ಲ. ಅದೇನಕ್ಕಂದರೆ ನಮ್ಮ ಪಾಪುಗೆ ಅದು ಅಡ್ಜಸ್ಟ್ ಆಗಲಿಲ್ಲ. ಇದು ಬಿಟ್ಟರೆ ಕಡಲೆ ಹಿಟ್ಟನ್ನ ಯೂಸ್ ಮಾಡಿ ಸ್ನಾನ ಮಾಡಿಸ್ತೀನಿ. ಸೊ ನಿಮ್ಮ ಪಾಪುಗೂ ಕೂಡ ಕಡಲೆ ಹಿಟ್ಟನ್ನ ಯೂಸ್ ಮಾಡಿ ನೋಡಿ. ಸೊ ಸ್ವಲ್ಪ ಕಲರ್ ಚೇಂಜ್ ಆಗ್ತಾರೆ. ಹಾಗೆಯೇ ಆಯಿಲ್ ಮಸಾಜ್ ಚೆನ್ನಾಗಿ ಮಾಡಿ, ಆಯಿಲ್ ಮಸಾಜ್ ಚೆನ್ನಾಗಿ ಮಾಡಿ 1 ಅವರ್ ಬಿಟ್ಟು ಸ್ನಾನ ಮಾಡಿಸೋದ್ರಿಂದ ಬೇಗ ಕಲರ್ ಬರ್ತಾರೆ. ಇಷ್ಟೇ ಪ್ರಾಡಕ್ಟನ್ನ ನಾನು ನನ್ನ ಪಾಪುಗೆ ಯೂಸ್ ಮಾಡೋದು. ಇದು ಬಿಟ್ಟರೆ ಯಾವುದೇ ಥರ ಪ್ರಾಡಕ್ಟ್ಸ್ನು ನನ್ನ ಪಾಪುಗೆ ಯೂಸ್ ಮಾಡಲ್ಲ. ಹಾಗೆಯೇ ನಾನು ಫ್ಲಿಪ್ಕಾರ್ಟಲ್ಲಿ tripod with ring ಲೈಟ್ನ ಬುಕ್ ಮಾಡಿದ್ದೆ, ಬಂದಿತ್ತು. ಸೊ ತುಂಬಾ ಚೆನ್ನಾಗಿತ್ತು ಪ್ರಾಡಕ್ಟು. 500ರಲ್ಲಿ tripod ಮತ್ತು ರಿಂಗ್ ಲೈಟ್ ಎರಡೂ ಬೇಕು ಅಂದರೆ ಈ ಪ್ರಾಡಕ್ಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ರಿಂಗ್ ಲೈಟ್ಗೆ ನಾನು ಮೊಬೈಲ್ ಹಾಕೊಳ್ಳೋಕೆ ಅಂತ ಕೊಟ್ಟಿದ್ರಲ್ಲ, ಅದು ಆಲ್ರೆಡಿ ಸೆಟ್ ಮಾಡಿಬಿಟ್ಟಿದ್ದೀನಿ. ಇದು ಸಪ್ರೇಟಾಗಿ ಕೊಟ್ಟಿದ್ದರು, ಇದೇ ಸಪ್ರೇಟು, ಇದೇ ಸಪ್ರೇಟ್ ಕೊಟ್ಟಿದ್ದರು. ಫ್ಯಾನ್ ಕೂಡ ಸಪ್ರೇಟಾಗಿ ಕೊಟ್ಟಿದ್ದರು. ಅವೆರಡು ಸೆಟ್ ಮಾಡಿದಾಗ ಈ ಥರ ಎಷ್ಟು ಹೈಟ್ ಬೇಕೋ ಅಷ್ಟನ್ನ ಸೆಟ್ ಮಾಡ್ಕೋಬೋದು, ಫುಲ್ ಹೈಟ್ ಬರುತ್ತೆ. ಹಾಗೆಯೇ ರಿಂಗ್ ಲೈಟು ಅಷ್ಟೇ 360 ಡಿಗ್ರಿಲಿ ಬೆಂಡ್ ಮಾಡ್ಬೋದು, ಹಿಂದೆ ಮುಂದೆ ಎಲ್ಲ ಬೆಂಡ್ ಮಾಡ್ಬೋದು. ಹಾಗೆಯೇ ಇದು ಮೊಬೈಲ್ ಹಾಕೊಳ್ಳೋಕೆ ಅಂತ ಕೊಟ್ಟಿದ್ದಾರೆ, ಇದನ್ನು ಯಾವ ಸೈಡ್ ಬೇಕಿದ್ದರೆ ಬೆಂಡ್ ಮಾಡ್ಬೋದು. ಹಾಗೆಯೇ ಇದನ್ನು ಮೊಬೈಲ್ ಹಾಕೊಳ್ಳೋಕೆ ಅಂತ ಕೊಟ್ಟಿದ್ದಾರೆ, ಇದು ತುಂಬ ಚಿಕ್ಕದಾಗಿದೆ. ಇದನ್ನು ಎಕ್ಸ್ಟೆಂಡ್ ಮಾಡಿ ಮೊಬೈಲ್ನ ಹಾಕಬೇಕು. ಇಲ್ಲಿ ಸೈಡಲ್ಲಿ ಎಕ್ಸ್ಟೆಂಡ್ ಮಾಡಿ ಕೊಟ್ಟಿರ್ತಾರೆ. ಹಾಗೆ ಇದು ನೋಡ್ತಾ ಇದ್ದೀರಾ ಲೆಂತ್ ಎಷ್ಟು ಲಾಂಗ್ ಇದೆ ಅಂತ. ಇಲ್ಲಿ ಕೆಳಗಡೆ ಎಲ್ಲ ಸೈಡಲ್ಲಿ ಸೆಟ್ಟಿಂಗ್ ಮಾಡ್ಕೊಳ್ಳೋಕೆ ಅಂತ ಕೊಟ್ಟಿರ್ತಾರೆ. ರಿಂಗ್ ಲೈಟ್ ಕೂಡ ಅಷ್ಟೇ, ಫುಲ್ ಯಾವ ಕಡೆ ಬೇಕು ಆ ಕಡೆ ಎಲ್ಲ ಬೆಂಡ್ ಮಾಡ್ಬೋದು. ಸೊ ಕೆಳಗಡೆ ಬೀಳುತ್ತೆ ಅನ್ನೋ ಭಯ ಇರಲ್ಲ. ಇಲ್ಲಿ ಫುಲ್ ಈ ಥರ ಬೆಂಡ್ ಮಾಡಿ ಕೆಳಗಡೆ ಸ್ಕ್ರೂನು ಕೊಟ್ಟಿರ್ತಾರೆ ಟೈಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ. ಇಲ್ಲಿ ಮೊಬೈಲ್ ಹಾಕೊಳ್ಳೋಕ್ಕೆ ಅಂತ ಹೇಳಿ ಕೊಟ್ಟಿರ್ತಾರಲ್ಲ, ಅದು ಕೂಡ ಫುಲ್ ಟೈಟಾಗಿರುತ್ತೆ. ಹಾಗೆಯೇ ಹೈಟ್ ಕೂಡ ಇಷ್ಟೊಂದು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು ಪ್ರಾಡಕ್ಟ್ನ ಬುಕ್ ಮಾಡಿದಾಗ. ಹಾಗೆಯೇ ಬಟನ್ಸ್ ಕೂಡ ಕೊಟ್ಟಿರ್ತಾರಲ್ಲ, ಅದರಲ್ಲೇ ಆನ್ ಆ್ಯಂಡ್ ಆಫ್ ಮಾಡ್ಬೋದು. ಸೊ ನೋಡ್ತಿದ್ದೀರಾ, ಇವಾಗ ನಾನು ಆಫ್ ಮಾಡಿದ್ದೀನಿ, ಮತ್ತು ಇವಾಗ ಆನ್ ಮಾಡ್ತಿದ್ದೀನಿ. 3 ಕಲರ್ಸಲ್ಲಿ ಕೂಡ ಇದೆ, white, ಯೆಲ್ಲೋ, ಬ್ಲೂ. ನೋಡಿ, 3 ಕಲರ್ಸ್ ಕೂಡ ಬಟನಲ್ಲೇ ಚೇಂಜ್ ಮಾಡ್ಕೋಬೋದು. ಹಾಗೆಯೇ ನಿಮ್ಮ ವೀಡಿಯೋಗೆ ಯಾವ ಥರ ಕಲರ್ ಬೇಕೋ ಆ ಥರ ಎಲ್ಲ ಸೆಟ್ ಮಾಡಿಕೊಂಡು ವೀಡಿಯೋ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಹಾಗೆ ಕಲರ್ನ ಡಿಮ್ ಕೂಡ ಮಾಡ್ಕೋಬೋದು, ಹಾಗೆ ಜಾಸ್ತಿ ಕೂಡ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಸೆಟ್ ಮಾಡ್ಕೊಬೋದು. ಹಾಗೆಯೇ 4 ಬಟನ್ಸ್ ಕೊಟ್ಟಿರ್ತಲ್ಲ, ಅದರಲ್ಲೇ ನೀವು ಯಾವ ಕಲರ್ ಆಗಲಿ ಅಥವಾ ಜಾಸ್ತಿ ಬೇಕಾ ಕಡಿಮೆ ಬೇಕಾ ಎಲ್ಲ ಸೆಟ್ ಮಾಡ್ಕೊಬೋದು. ಈ ವೈರ್ನ ಅಡಾಪ್ಟರ್ಗೆ ಅಥವಾ ಪವರ್ ಬ್ಯಾಂಕ್ಗೆ ಹಾಕೊಂಡು ನೀವು ಯೂಸ್ ಮಾಡ್ಬೋದು ವೀಡಿಯೋ ಮಾಡಬೇಕಿದ್ರೆ. ಲಿಂಕ್ ಬೇಕಿದ್ದರೆ ಇದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಇದನ್ನು ಯಾವ ಥರ ಸೆಟ್ ಮಾಡ್ಕೊಳ್ಳೋದು ಅಂತ ನಿಮಗೆ ವೀಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋನ ಮಾಡಿ ಹಾಕ್ತೀನಿ. ಹಾಗೆ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.